ಕೆಲವು ವಸ್ತುಗಳು ಮನೆಯಲ್ಲಿದ್ರೆ ಆ ಮನೆಯವರು ಹಿಂಸೆ ಪಡುವುದು ತಪ್ಪುವುದಿಲ್ಲ. ಇನ್ನು ಕೆಲವು ವಸ್ತುಗಳು ಮನೆಯಲ್ಲಿರೋದ್ರಿಂದ ಸುಖವೇ ಸೋಪಾನವಾಗಿ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ಹೌದು, ಕೆಲವು ವಸ್ತುಗಳು ಮನೆಯಲ್ಲಿ ಇಟ್ಕೊಳ್ಳಲೇಬಾರದು ಎಂದು ಹಿರಿಯರು ಹೇಳುವುದುಂಟು. ಹಾಗಾದ್ರೆ ಯಾವ ವಸ್ತುಗಳು ಮನೆಯಲ್ಲಿ ಇಟ್ಕೊಳ್ಬಾರ್ದು, ಯಾವ ಕಾರಣಕ್ಕೆ ಅವು ಮನೆಯಲ್ಲಿ ಇಟ್ಕೊಳ್ಬಾರ್ದು ಎನ್ನುವುದನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ಮೊದಲಿಗೆ ರಾಮಾಯಣ ಹಾಗೂ ಮಹಾಭಾರತ ಮಹಾಕಾವ್ಯಗಳು ನಿಜ. ನಮ್ಮೆಲ್ಲರ ಜೀವನದಲ್ಲೂ ಆ ಕಾವ್ಯಗಳ ಮೂಲಕ ತಿಳಿದುಕೊಳ್ಳಬೇಕಾದ ನೀತಿ ಪಾಠಗಳು ಸಾಕಷ್ಟು ಇವೆ. ಆದರೆ ರಾಮಾಯಣ ಮತ್ತು ಮಹಾಭಾರತದ ಯುದ್ಧದ ಚಿತ್ರಗಳು, ಕಲಾಕೃತಿಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಹಾಗೆ ಇಟ್ಕೊಳ್ಳೋದ್ರಿಂದ ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯ ಹಾಳಾಗಿ ಕಲಹಗಳು ಏರ್ಪಡುತ್ತವೆ. ಇನ್ನು ಎರಡನೇದು, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮುಳ್ಳಿನ ಗಿಡಗಳನ್ನ ಬೆಳೆಸಬಾರದು. ಈ ವಿಚಾರದಲ್ಲಿ ರೋಸಾ ಗಿಡಕ್ಕೆ ರಿಯಾಯಿತಿ ಇದೆ. ಉಳಿದಂತೆ ಬೇರೆ ಯಾವುದೇ ಮುಳ್ಳಿನ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಂಡು ಬೆಳೆಸಬೇಡಿ. ಕೆಲವರು ನೋಡೋದಕ್ಕೆ ಚೆನ್ನಾಗಿರುತ್ತೆ ಎನ್ನುವ ಕಾರಣಕ್ಕೆ ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ಇಂತಹ ಮುಳ್ಳಿನ ಗಿಡಗಳನ್ನ ನೆಡುವುದುಂಟು. ಆದರೆ ಸಾಧ್ಯವಾದಷ್ಟು ಇವುಗಳನ್ನ ತ್ಯಜಿಸಿ. ಇನ್ನು ಮೂರನೇದು, ಭೈರವನ ಫೋಟೋವನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಇದು ಶಿವನ ರೂಪವೇ ನಿಜ, ಆದರೂ ರುದ್ರ ರೂಪವಾದ ಶಿವನ ಭೈರವನ ರೂಪವನ್ನ ಮನೆಯಲ್ಲಿ ಇಟ್ಕೊಂಡು ಪೂಜಿಸಬಾರದು. ಹೀಗಾಗಿ ಭೈರವನ ಫೋಟೋ ಮನೆಯಲ್ಲಿಟ್ಟರೆ ಕಷ್ಟಗಳು ಹೆಚ್ಚಾಗುತ್ತವೆ. ಇನ್ನು ನಾಲ್ಕನೇದು, ನಕಾರಾತ್ಮಕ ಪರಿಣಾಮ ಬೀರಬಲ್ಲ ಕೆಲವು ಕಲಾಕೃತಿಗಳನ್ನ ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಉದಾಹರಣೆಗೆ ಹಣ್ಣು ಹೂವು ಇಲ್ಲದ ಮರಗಳು, ಮುಳುಗುತ್ತಿರುವ ದೋಣಿ ಹಡಗು, ಬೆತ್ತಲಾಗಿ ಕತ್ತಲೆಯಲ್ಲಿ ಹೊಡೆದಾಡುತ್ತಿರುವುದು, ಬೇಟೆ ಆಡುತ್ತಿರುವ ದೃಶ್ಯಗಳು, ಸೆರೆ ಹಿಡಿದ ಆನೆ, ವ್ಯಕ್ತಿ ದುಃಖ ಪಡುತ್ತಾ ಅಳುತ್ತಾ ಕುಳಿತಿರುವ ಕಲಾಕೃತಿಗಳು ಮನೆಯ ಗೋಡೆಗಳ ಮೇಲೆ ನೇತು ಹಾಕೊಳ್ಳಬಾರದು. ಇನ್ನು ಐದನೇದು, ಈ ವಸ್ತುವನ್ನ ಧರ್ಮದ ಆಧಾರದಲ್ಲಿ ಹೇಳುತ್ತಿರಲ್ಲ, ಮನೆಯಲ್ಲಿ ತಾಜ್ ಮಹಲ್ ನಂತ ಚಿತ್ರವನ್ನ ಇಟ್ಕೊಳ್ಬಾರ್ದು. ಅದು ಶೋಪೀಸ್ ಕೂಡ ಇಟ್ಕೊಳ್ಬಾರ್ದು ಎಂದು ಹೇಳಲಾಗುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ ಅದು ಸ್ಮಶಾನವನ್ನ ಪ್ರತಿನಿಧಿಸುತ್ತದೆ, ನಕಾರಾತ್ಮಕ ವಿಚಾರವನ್ನ ಪ್ರತಿನಿಧಿಸುತ್ತದೆ. ಇದನ್ನ ಮುಮ್ತಾಜ್ ಶಹಜಹಾನ್ನ ಪ್ರೇಮದ ಸಂಕೇತ ಅಂತ ಹೇಳುವುದುಂಟು. ಆದರೆ ತಾಜ್ ಮಹಲ್ನ ಫೋಟೋ ಚಿತ್ರ ಅಥವಾ ಅದನ್ನು ಹೋಲುವ ವಸ್ತು ಸಾವು ಹಾಗೂ ನಕಾರಾತ್ಮಕತೆಯನ್ನ ಸೂಚಿಸುತ್ತದೆ. ಆದ್ದರಿಂದ ತಾಜ್ ಮಹಲ್ನ ಚಿತ್ರಪಟವಾಗಲಿ ಶೋಪೀಸ್ ಆಗಲಿ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಇನ್ನು ಹಂದಿ, ಹಾವು, ಕತ್ತೆ, ಹದ್ದು, ಗೂಬೆ, ಬಾವುಲಿ, ರಣಹದ್ದು, ಪಾರಿವಾಳ, ಕಾಗೆ ಮತ್ತಿತರ ಪ್ರಾಣಿ ಪಕ್ಷಿಗಳ ಫೋಟೋ ಚಿತ್ರಗಳನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದರಲ್ಲೂ ದಂಪತಿ ವಾಸಿಸುವ ಕೋಣೆಗಳಲ್ಲಿ ಇಂಥ ಚಿತ್ರಗಳನ್ನ ಇಟ್ಕೊಳ್ಳೇಬಾರ್ದು, ಯಾವ ಕಾರಣಕ್ಕೂ ಇಡಬಾರ್ದು. ಇಂಥವನ್ನ ಇಟ್ಟರೆ ಮನೆಯಲ್ಲಿ ಸದಾ ಉದ್ವೇಗ ಹಾಗೂ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಿದಂತೆ ಆಗುತ್ತದೆ. ಇನ್ನು ಐದನೇದು, ಮರದ ಲೋಹದಲ್ಲಿ ಮಾಡಿದಂತಹ ಭಯ ಮೂಡಿಸುವ ರಾಕ್ಷಸ ಮುಖದ ಕಲಾಕೃತಿಗಳನ್ನ ಹುಲಿ, ತೋಳ, ಕರಡಿ, ಸಿಂಹ, ನರಿ ಇತ್ಯಾದಿ ವನ್ಯಪ್ರಾಣಿಗಳ ಕಲಾಕೃತಿಗಳು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಇನ್ನು ಬಹಳಷ್ಟು ಜನರು ಮನೆಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮುರಿದ ಅಥವಾ ಭಗ್ನವಾದ ವಿಗ್ರಹಗಳನ್ನ ಇಟ್ಕೊಂಡಿರ್ತಾರೆ. ಅದೇ ರೀತಿ ಒಡೆದ ಕನ್ನಡಿಯನ್ನ ಕೂಡ ಉಪಯೋಗಿಸ್ತಾರೆ. ಅಂತಹ ಒಡೆದ ಕನ್ನಡಿಯನ್ನ ಮನೆಯಲ್ಲಿ ಇಟ್ಕೊಳ್ಳೋದು ಶುಭ ಸೂಚನೆ ಅಲ್ಲ. ಇನ್ನು ನೃತ್ಯ ಭಂಗಿಯ ನಟರಾಜನ ಕಲಾಕೃತಿಯನ್ನ ಬಹುತೇಕ ಎಲ್ಲರ ಮನೆಯಲ್ಲಿ ನಾವು ನೋಡ್ತೀವಿ. ಆದ್ರೆ ಈ ಕಲಾಕೃತಿ ಹೀಗೆ ನೃತ್ಯವನ್ನ ಪ್ರತಿನಿಧಿಸುವ ಸ್ಥಾನ ಇದೆಯೋ ಅದೇ ರೀತಿ ನಾಶವನ್ನ ಅಥವಾ ಲಯವನ್ನ ಸೂಚಿಸುವ ಸ್ವಭಾವವನ್ನ ಹೊಂದಿರುತ್ತೆ. ಇದನ್ನು ತಾಂಡವ ನೃತ್ಯ ಎಂದು ಕರೆಯಲಾಗುತ್ತೆ. ಆದ್ದರಿಂದ ಮನೆಯಲ್ಲಿ ನಟರಾಜನ ಮೂರ್ತಿ ಅಥವಾ ಕಲಾಕೃತಿ ಇಟ್ಕೊಳ್ಬಾರದು. ಇನ್ನು ಹತ್ತನೇದು, ಕೆಲವರಿಗೆ ಮನೆಯಲ್ಲಿ ಅತ್ಯದ್ಭುತವಾದ ನೀರಿನ ಕಾರಂಜಿ ಇರಬೇಕು ಅನ್ನುವ ಅಭಿಲಾಷೆ ಇರುತ್ತೆ. ಆದ್ರೆ ವಾಸ್ತು ಪ್ರಕಾರವಾಗಿ ಇಂತಹ ಕಾರಂಜಿ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದು ತೇಲುವ ಗುಣವನ್ನ ಪ್ರತಿನಿಧಿಸುತ್ತದೆ. ಇದರರ್ಥ ಮನೆಗೆ ಬಂದ ಸಂಪತ್ತು ಅಥವಾ ಹಣ ಬಹಳ ಕಾಲ ಉಳಿಯೋದಿಲ್ಲ, ಕಾಲಕ್ರಮೇಣ ಅದು ಕಣ್ಮರೆಯಾಗುತ್ತದೆ ಎನ್ನುವುದನ್ನು ಸೂಚಿಸುತ್ತದೆ. ಹೀಗೆ ಈ 10 ವಿಷಯಗಳನ್ನ ನಾವು ತಿಳಿದುಕೊಂಡು ನಮ್ಮ ಮನೆ ಹಾಗೂ ನಮ್ಮ ಕುಟುಂಬ ಸುಖವಾಗಿ, ಸಂತೋಷವಾಗಿ, ಐಶ್ವರ್ಯದಿಂದ ಇರಬೇಕು ಅಂದ್ರೆ ಈ ವಸ್ತುಗಳನ್ನು ಆದಷ್ಟು ಮನೆಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಬಾರದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.